ಶುಭಗ್ರಹಗಳು ಒಳ್ಳೆ ಫಲವನ್ನು ಕೊಟ್ಟರೆ ಪಾಪಗ್ರಹಗಳು ದೋಷ ಫಲವನ್ನು ಕೊಡುವಂಥ ಸಾಧ್ಯತೆಗಳಿರುತ್ತೆ. ಕುಟುಂಬದಲ್ಲಿ ಕಲಹವನ್ನು ಕೊಡುವಂಥ ಸಾಧ್ಯತೆಗಳಿರುತ್ತೆ. ರಾಜಕೀಯ ಅದೇ ರೀತಿ ಸಾಮಾಜಿಕ ವಿಚಾರಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಂಡವರಾಗಿದ್ದರೆ ಶುಭ ಫಲವನ್ನು ಪಡೆಯುವಂಥ ಯೋಗಗಳಿದೆ. ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, ವಿನಾಯಕ ಆಸ್ಟ್ರೋಟಾಕ್ಸ್ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಯಂತ್ರ ಮಂತ್ರ ತಂತ್ರ ಸಿದ್ಧಿ ಸಾಧನೆಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರತಕ್ಕಂತಹ ಎಲ್ಲ ವಿಡಿಯೋಗಳು ನಿಮಗಾಗಿ, ನಿಮ್ಮ ಸಕಲ ಸಂಕಷ್ಟ ನಿವಾರಣೆಗಾಗಿ. ನಾವಿವತ್ತಿನ ದಿವಸ ಫೆಬ್ರವರಿ ತಿಂಗಳ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಮೊದಲನೇದಾಗಿ ಗ್ರಹಸ್ಥಿತಿಗಳನ್ನು ನೋಡುವುದಾದರೆ, ಮಿಥುನ ರಾಶಿಯಲ್ಲಿರ್ತಕ್ಕಂತಹ ಗುರುವು, ಸಿಂಹ ರಾಶಿಯಲ್ಲಿರ್ತಕ್ಕಂತಹ ಕೇತುವು, ಮಕರ ರಾಶಿಯಲ್ಲಿ ತನ್ನ ಉಚ್ಚಾವಕಾಶ ರಾಶಿಯಲ್ಲಿರ್ತಕ್ಕಂತಹ ಕುಜನು, ಕುಂಭ ರಾಶಿಯಲ್ಲಿರ್ತಕ್ಕಂತಹ ರವಿ, ಬುಧ, ಶುಕ್ರ, ಅದೇ ರೀತಿಯಾಗಿ ರಾಹು, ಮೀನರಾಶಿಯಲ್ಲಿರ್ತಕ್ಕಂತಹ ಶನಿ. ಈ ಒಂದು ಗ್ರಹಸ್ಥಿತಿಗಳ ಮುಖಾಂತರವಾಗಿ ಹನ್ನೆರಡು ರಾಶಿಗಳಿಗೆ ಯಾವ ರೀತಿಯಾದಂತಹ ಫಲಾಫಲಗಳಿದೆ ಅಂತ ಹೇಳೋದನ್ನು ಇವತ್ತಿನ ದಿವಸ ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಕರ್ಕಾಟಕ ರಾಶಿ ನಾಲ್ಕನೆಯ ರಾಶಿಯಾಗಿರ್ತಕ್ಕಂಥದ್ದು, ಗುರುವಿನ ಒಂದು ಆಧಿಪತ್ಯ ಉಚ್ಚಾವಕಾಶ ರಾಶಿಯೂ ಕೂಡ ಆಗಿರ್ತಕ್ಕಂಥದ್ದು. ಕರ್ಕಟಕ ರಾಶಿ ಈ ಒಂದು ತಿಂಗಳಿನಲ್ಲಿ ಹನ್ನೆರಡನೇ ಸ್ಥಾನದಲ್ಲಿರ್ತಕ್ಕಂಥ ಗುರುವು ಸ್ವಲ್ಪ ನಷ್ಟಗಳನ್ನು, ಕಷ್ಟಗಳನ್ನು, ದುಃಖವನ್ನು, ದರಿದ್ರಗಳನ್ನು ಕೊಟ್ಟರೂ ಕೂಡ ಈ ಒಂದು ತಿಂಗಳಿನಿಂದಾಗಿ ಇರ್ತಕ್ಕಂಥ ಗ್ರಹಸ್ಥಿತಿಗಳಿಂದಾಗಿ ಶುಭ ಫಲವನ್ನು ಕಾಣುವಂತಹ ಯೋಗಗಳಿದೆ. ಇಲ್ಲಿ ತನಕ ಮಾಡಿರುವಂತಹ ಪ್ರಯತ್ನಗಳಿಗಿರಬಹುದು, ಮಾಡಿದಂಥ ಕೆಲಸಗಳಿಗಿರಬಹುದು, ಕಾರ್ಯಗಳಲ್ಲಿರಬಹುದು, ವಿಶೇಷವಾಗಿರ್ತಕ್ಕಂತಹ ಫಲವನ್ನು ಅನುಭವಿಸುವಂತಹ ಯೋಗಗಳಿರ್ತಕ್ಕಂಥದ್ದು. ಲಾಭಾಧಿಪತಿಯು ಚತುರ್ಥಪತಿಯಾಗಿರ್ತಕ್ಕಂಥ ಶುಕ್ರನ ಒಂದು ಅನುಕೂಲ ಸ್ಥಿತಿಯು ಕೂಡ ನಿಮ್ಗೆ ಈ ಒಂದು ಸಂದರ್ಭದಲ್ಲಿರುತ್ತೆ. ಶರೀರದಲ್ಲಿ ಕಾಂತಿ ವೃದ್ಧಿ ಆಗುವಂಥದ್ದು, ಶರೀರದಲ್ಲಿ ಸೌಂದರ್ಯ ವೃದ್ಧಿ ಆಗುವಂಥದ್ದು, ನಿಮ್ಮ ಒಂದು ಮಾತಿಗೆ ಹೆಚ್ಚಿಗೆ ಗೌರವ, ಸ್ಥಾನಮಾನ, ವ್ಯಾಲ್ಯೂ ಜಾಸ್ತಿ ಆಗುವಂಥ ಒಂದು ಕಾಲಘಟ್ಟವಾಗಿರ್ತಕ್ಕಂಥದ್ದು.
ಹದಿನೈದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರು.
ಮಹಾಶಿವರಾತ್ರಿ ಇರೋದ್ರಿಂದ ಪಂಚಭೂತಾತ್ಮಕವಾಗಿರುವಂತಹ ಲಿಂಗಗಳಲ್ಲಿ ಅಗ್ನಿಕ್ಷೇತ್ರವಾಗಿರುವಂತಹ, ಸದಾಕಾಲ ಶಿವನ ಜಾಗೃತ ಸ್ಥಳವಾಗಿರುವಂತಹ ಪವಿತ್ರ ಅರುಣಾಚಲ ಕ್ಷೇತ್ರದಲ್ಲಿ ರುದ್ರಾಭಿಷೇಕವು, ಅದೇ ರೀತಿ ರುದ್ರ ಹೋಮವನ್ನು ಮಾಡಲಿಕ್ಕೆ ಭಗವಂತನ ಪ್ರೇರಣೆಯಿಂದ ಸಂಕಲ್ಪ ಮಾಡಿದ್ದೇನೆ. ಈ ಸಂಕಲ್ಪದಲ್ಲಿ ನೀವೇನಾದರೂ ಭಾಗಿಯಾಗಬೇಕು ಅಂತಿದ್ರೆ ನಿಮ್ಮ ಗೋತ್ರ, ಹೆಸರು, ನಕ್ಷತ್ರ, ರಾಶಿ, ನಿಮ್ಮ ವಿಳಾಸವನ್ನು ಕಳಿಸಿಕೊಟ್ರೆ ಆ ದಿವಸದ ಪೂಜೆಯಲ್ಲಿ ನಿಮ್ಮ ಹೆಸರನ್ನು ಸಂಕಲ್ಪ ಮಾಡಿ ನಿಮಗಿರ್ತಕ್ಕಂತಹ ಸಕಲ ಸಂಕಷ್ಟಗಳು, ದುರಿತ ದುಃಖ ದುಮ್ಮಾನಗಳು, ಅಪಮೃತ್ಯು ಪೀಡೆಗಳು ಏನೇ ಇದ್ರೂ ನಿವಾರಣೆಯಾಗುವಂಥ ಸಂಕಲ್ಪಗಳನ್ನು ಮಾಡಿ ಆ ಪ್ರಸಾದವನ್ನು ಪೋಸ್ಟ್ ಮುಖಾಂತರವಾಗಿ ಕಳಿಸುವಂಥ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇನೆ. ಕೆಳಗಡೆ ಕಾಣಿಸುವಂಥ ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ. ಈ ಒಂದು ಅನುಕೂಲವನ್ನು ಸದುಪಯೋಗ ಪಡಿಸ್ಕೊಳ್ತೀರಿ ಅಂತ ಭಾವಿಸ್ತೇನೆ.
ರಕ್ಷಾಸ್ಥಾನ ಅಂದರೆ ದ್ವಿತೀಯ ಸ್ಥಾನದಲ್ಲಿರ್ತಕ್ಕಂಥ ಕೇತುವು ಕುಟುಂಬದಲ್ಲಿ ಕಲಹವನ್ನು ಕೊಡುವಂಥ ಸಾಧ್ಯತೆಗಳಿರುತ್ತೆ. ನಿಮ್ಮ ಮೇಲೆ ಅನಾವಶ್ಯಕವಾಗಿ ಕಲಹಗಳು ಬರ್ತಕ್ಕಂಥದ್ದು, ಅಪವಾದಗಳು ಬರತಕ್ಕಂಥದ್ದು, ನಿಂದನೆಯ ಮಾತುಗಳು ಕೂಡ ಬರುವಂಥ ಸಾಧ್ಯತೆಗಳು ಈ ಒಂದು ಸಂದರ್ಭದಲ್ಲಿರ್ತಕ್ಕಂಥದ್ದು. ನೀವು ಎಷ್ಟೇ ಒಳ್ಳೇದು ಮಾಡಿದರೂ ಕೂಡ ನಿಮಗೆ ಕೆಟ್ಟದ್ದು ಫಲವಾಗಿ ಬರುವಂಥ ಸಾಧ್ಯತೆಗಳು ಇರುವುದರಿಂದಾಗಿ ಕೇತುವಿನ ಒಂದು ಉಪದ್ರವಗಳು ಕೂಡ ಈ ಒಂದು ತಿಂಗಳಿನಲ್ಲಿ ಸ್ವಲ್ಪ ಬಾಧಿಸುವಂಥ ಸಾಧ್ಯತೆಗಳಿರುತ್ತೆ. ಶುಭಗ್ರಹಗಳು ಒಳ್ಳೆ ಫಲವನ್ನು ಕೊಟ್ಟರೆ ಪಾಪಗ್ರಹಗಳು ದೋಷ ಫಲವನ್ನು ಕೊಡುವಂಥ ಸಾಧ್ಯತೆಗಳಿರುತ್ತೆ. ಗ್ರಹಸ್ಥಿತಿಗಳ ಪೂರಕತ್ವದಿಂದಾಗಿ ಆ ಪ್ರಮಾಣಗಳು ವ್ಯತ್ಯಾಸ ಆಗುವಂಥ ಸಾಧ್ಯತೆಗಳಿರುವಂಥದ್ದು. ಸಹೋದರರಿಂದ ಒಳ್ಳೆಯ ಸಹಾಯ ಸಹಕಾರಗಳು ಸಿಗುವಂಥದ್ದು, ಹೆಲ್ಪ್ಗಳು ಸಿಗುವಂಥದ್ದು. ದೀರ್ಘ ಸ ಒಂದು ಸಮಯದಿಂದಾಗಿ ಅಲ್ಪ ಸ್ವಲ್ಪ ಮನಸ್ತಾಪಗಳು ನಿಮ್ಮ ಒಂದು ಪಿತ್ರಾರ್ಜಿತವಾಗಿರ್ತಕ್ಕಂಥ ಒಂದು ಸಂಪತ್ತಿನ ವಿಚಾರದಲ್ಲಿ ಬಂದಿರತಕ್ಕಂಥ ವಿವಾದಗಳು ಬಗೆಹರಿಯುವಂಥ ಸಾಧ್ಯತೆಗಳಿರುತ್ತೆ. ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟು ಈ ಮೊದಲು ಕೋರ್ಟು ಕಚೇರಿ ವಿಚಾರದಲ್ಲಿ ಹೆಚ್ಚಿಗೆ ಅಲದಾಟಗಳನ್ನು ಮಾಡಿಕೊಂಡು ಬರ್ತಾ ಇದ್ದರೆ ಅದಕ್ಕೆ ಒಂದು ಫುಲ್ ಸ್ಟಾಪ್ಗಳು ಕೂಡ ಈ ಒಂದು ಸಂದರ್ಭದಲ್ಲಿ ಸಿಗುವಂತಹ ಯೋಗಗಳಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ವಾಹನದ ಒಂದು ವಿಚಾರದಲ್ಲಿಯೂ ಕೂಡ ಹೆಚ್ಚಿಗೆ ಜಾಗ್ರತೆ ಇರಬೇಕಾಗುತ್ತೆ. ಆಕ್ಸಿಡೆಂಟ್ ಇತ್ಯಾದಿಗಳು ಕೂಡ ಬರುವಂಥ ಸಾಧ್ಯತೆಗಳಿರುತ್ತೆ. ಜಾಗ್ರತೆಯಿಂದ ನೀವು ವಾಹನ ಚಲಿಸುವಂಥದ್ದಾಗಿರ್ಬೋದು, ರಸ್ತೆ ದಾಟುವಂಥದ್ದಾಗಿರ್ಬೋದು, ಕೆಲವಷ್ಟು ಸಾಹಸಮಯವಾಗಿರ್ತಕ್ಕಂತಹ ಕೆಲಸ ಕಾರ್ಯಗಳಲ್ಲಿಯೂ ಕೂಡ ಮುಂಜಾಗ್ರತೆಯ ಕ್ರಮಗಳನ್ನು ಪಡೆದುಕೊಳ್ಳುವಂಥದ್ದು ಬಹಳಷ್ಟು ಸೂಕ್ತ ಅಂತ ಹೇಳುವಂಥದ್ದು ಕಂಡುಬರುತ್ತೆ. ಅಗ್ನಿ ವಿಚಾರಗಳಲ್ಲಿ, ಅನಿಲದ ವಿಚಾರ, ಗ್ಯಾಸ್, ಬೆಂಕಿ ಇತ್ಯಾದಿಗಳ ವಿಚಾರದಲ್ಲಿಯೂ ಕೂಡ ಹೆಚ್ಚಿಗೆ ಗಮನವನ್ನು ನೀಡಬೇಕಂತ ಅಗತ್ಯತೆಗಳಿರ್ತಕ್ಕಂಥದ್ದು. ಸುಖ ವೃದ್ಧಿಯಾಗುವಂಥ ಯೋಗಗಳು ಕೂಡ ಇರ್ತಕ್ಕಂಥದ್ದು. ಈ ಒಂದು ತಿಂಗಳ ಅಂತ್ಯಭಾಗದಲ್ಲಿ ಶುಭಗ್ರಹಗಳ ಒಂದು ಫಲಾಫಲಗಳು ನಿಮಗೆ ಶುಭ ಫಲವನ್ನು ಕೊಡುವಂತಹ ಯೋಗಗಳಿರತಕ್ಕಂಥದ್ದು. ಸಂತಾನದ ವಿಚಾರಗಳಲ್ಲಿಯೂ ಕೂಡ ಶುಭ ಫಲಗಳಿದೆ. ಮಕ್ಕಳ ವಿದ್ಯಾಭ್ಯಾಸ, ಅದೇ ರೀತಿಯಾಗಿ ಅವರ ಕೌಶಲ್ಯದಿಂದಾಗಿ ನಿಮ್ಮ ಒಂದು ಕೀರ್ತಿ ಗೌರವವು ಕೂಡ ವೃದ್ಧಿಯಾಗುವಂಥ ಯೋಗಗಳಿದೆ. ರಾಜಕೀಯ, ಅದೇ ರೀತಿ ಸಾಮಾಜಿಕ ವಿಚಾರಗಳಲ್ಲೇ ನಿಮ್ಮನ್ನು ನೀವು ತೊಡಗಿಸಿಕೊಂಡವರಾಗಿದ್ದರೆ ಶುಭ ಫಲವನ್ನು ಪಡೆಯುವಂಥ ಯೋಗಗಳಿದೆ. ಸಾಲ ಸೌಲಭ್ಯಕ್ಕೋಸ್ಕರವಾಗಿ ಪ್ರಯತ್ನವನ್ನು ನಡೆಸ್ತಾ ಇದ್ದರೆ ಒಳ್ಳೆಯ ಫಲಾಫಲವನ್ನು ಅನುಭವಿಸುವಂಥ ಯೋಗಗಳಿರ್ತಕ್ಕಂಥದ್ದು. ದಾಂಪತ್ಯ ಜೀವನದಲ್ಲಿ ಅಲ್ಪ ಸ್ವಲ್ಪ ವಾದ ವಿವಾದಗಳು ಬಂದರೂ ಕೂಡ ಅದನ್ನು ಸರಿಪಡಿಸಿಕೊಂಡು ಹೋಗುವಂಥ ಯೋಗ ಯೋಗ್ಯತೆಗಳಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ನೂತನವಾಗಿ ವಾಹನವನ್ನು ಖರೀದಿ ಮಾಡುವಂತಹ ಯೋಗವು ಕೂಡ ಈ ಒಂದು ಸಂದರ್ಭದಲ್ಲಿರುವಂಥದ್ದು. ಹೊಸ ಹೊಸ ಅವಕಾಶಗಳು ನಿಮಗೆ ಸಿಗುವಂತಹ ಯೋಗಗಳು ಕೂಡ ಈ ಒಂದು ತಿಂಗಳಿನಲ್ಲಿರತಕ್ಕಂಥದ್ದು. ತಂದೆಯ ಆರೋಗ್ಯದಲ್ಲಿ ಹೆಚ್ಚಿಗೆ ಗಮನವನ್ನು ಕೊಡಬೇಕಾದಂಥ ಒಂದು ಅವಶ್ಯಕತೆಗಳು ಈ ಸಂದರ್ಭದಲ್ಲಿದೆ. ಮಾಡುವಂಥ ಕೆಲಸ ಕಾರ್ಯದಲ್ಲಿಯೂ ಕೂಡ ಅಭಿವೃದ್ಧಿಯನ್ನು ಕಾಣುವಂಥದ್ದಿದೆ. ಈ ಒಂದು ತಿಂಗಳಿನಲ್ಲಿ ಹೆಚ್ಚಿಗೆ ನಿಮ್ಮ ಒಂದು ಕಾರ್ಯಕ್ಷಮತೆಯಿಂದಾಗಿ ಮಾಡಿದಂತಹ ಎಲ್ಲ ವಿಚಾರವೂ ಕೂಡ ಮುಂದಿನ ದಿವಸಗಳಲ್ಲಿ ಶುಭ ಫಲವನ್ನು ಕಾಣುವಂಥದ್ದಿದೆ.
ಪ್ರಮೋಷನ್ಗಳನ್ನು ಕೂಡ ನಿಮ್ಮ ಉದ್ಯೋಗದಲ್ಲಿ ಕಾಣುವಂಥದ್ದಿದೆ. ಅಥವಾ ನಿಮ್ಮ ವ್ಯವಹಾರದಲ್ಲಿ ಹೆಚ್ಚಿಗೆ ಲಾಭಾಂಶವನ್ನು ಕೂಡ, ಹೊಸ ಅವಕಾಶ, ಹೊರದೇಶಕ್ಕೆ ಸಂಬಂಧಪಟ್ಟಿರುವಂಥ ಕೆಲವಷ್ಟು ವಿಚಾರಗಳಲ್ಲಿ, ವ್ಯವಹಾರಗಳಲ್ಲಿ ಅಥವಾ ಹೊರದೇಶದ ಯಾನ ಮಾಡುವಂಥದ್ದು ಇರಬಹುದು, ಅಥವಾ ದೂರದ ಊರುಗಳಿಗೆ ನಿಮ್ಮ ಒಂದು ಕೆಲಸದ ನಿಮಿತ್ತವಾಗಿಯೋ ಅಥವಾ ವೈಯಕ್ತಿಕವಾಗಿಯೋ ತಿರುಗಾಟಗಳನ್ನು ಮಾಡುವಂಥ ಸಾಧ್ಯತೆಯನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ಕಾಣ್ಬೋದು. ಒಳ್ಳೆಯ ಲಾಭಾಂಶಗಳು ಕೂಡ ಇರುವಂಥ ಸಂದರ್ಭವಾಗಿರುತ್ತೆ. ಖರ್ಚು ವೆಚ್ಚದ ವಿಚಾರಗಳಲ್ಲಿ ಸ್ವಲ್ಪ ಜಾಗ್ರತೆಯಿಂದಿರಿ. ಯಾಕಂತ ಹೇಳಿದರೆ ಹನ್ನೆರಡನೇ ಸ್ಥಾನದಲ್ಲಿರ್ತಕ್ಕಂಥ ಗುರುವು ಪಾಪಂ ವ್ಯಯಂಚ ಪತನಂ ನಿರಯೇ ವಾಮಮಂಬಕಂ ಸ್ಥಾನಭ್ರಂಶಂಚ ವೈಕಲ್ಯಂ ದ್ವಾದಶೇನ ವಿಚಿಂತೆಯೇತ್. ಹನ್ನೆರಡನೇ ಸ್ಥಾನದಲ್ಲಿರ್ತಕ್ಕಂಥ ಗುರುವು ಸ್ಥಾನ ಮಾನ ಗೌರವಗಳ ಸಂಕೇತವಾಗಿರ್ತಕ್ಕಂಥದ್ದು. ಈ ಒಂದು ಸಂದರ್ಭದಲ್ಲಿ ಅನಾವಶ್ಯಕ ಖರ್ಚು ವೆಚ್ಚಗಳು ಕೂಡ ಜಾಸ್ತಿ ಆಗುವಂಥ ಸಾಧ್ಯತೆಗಳಿರುತ್ತೆ. ನಿಮ್ಮ ಪರಿಧಿಯನ್ನು ಮೀರಿ ಸಾಲಗಳನ್ನು ಮಾಡಿಕೊಳ್ಳುವಂಥ ಸಾಧ್ಯತೆಗಳು ಕೂಡ ಇರುವುದರಿಂದಾಗಿ ಸ್ವಲ್ಪ ಜಾಗ್ರತೆಯಿಂದ ಮುಂದುವರಿಯಿರಿ. ಗುರುವಿನ ಅನುಕೂಲಗಳು ಮುಂದಿನ ಒಂದು ದಿವಸಗಳಲ್ಲಿ ಬರುವುದರಿಂದಾಗಿ ಶುಭ ಫಲವನ್ನು ಇನ್ನೂ ಪಡೆಯುವಂತಹ ಯೋಗಗಳಿದೆ. ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗೋಣ. ಎಲ್ಲ ಅರಿಷ್ಟಗಳನ್ನು, ಕಂಟಕಗಳನ್ನು ನಿವಾರಣೆ ಮಾಡಲಿಕ್ಕೋಸ್ಕರವಾಗಿ ಮಹಾಗಣಪತಿ ದೇವರಿಗೆ ಸಂಕಷ್ಟಿ ವ್ರತವನ್ನು ಮಾಡುವುದರಿಂದಾಗಿ ಕಾಯ ವಾಚ ಮನಸ ಶ್ರದ್ಧೆಯಿಂದ ಮಾಡಿದಂಥ ಕರ್ಮಾಂಗವು, ಆ ಒಂದು ಉಪಾಸನೆಯು ನಿಮಗೆ ಶುಭ ಫಲವನ್ನು ಕೊಡುತ್ತೆ. ಮಹಾಗಣಪತಿ ಅನುಗ್ರಹ ಸದಾಕಾಲ ನಿಮಗಿರಲಿ ಅಂತ ಹೇಳುವಂಥ ಪ್ರಾರ್ಥನೆ ಮಾಡ್ತಾ ಶುಭಂ ಭೂಯಾತ್. ನಮಸ್ಕಾರ.